ಈಗೀಗೆಲ್ಲ ಮದ್ವೆ ಅಂದ್ರೆ ಸರ್ಕಾರಿ ಕೆಲಸದಲ್ಲಿರೋರೇ ಬೇಕು ಅಂತಾರೆ. ರೈತರು ಕೂಲಿ ನಾಲಿ ಮಾಡೋರನ್ನೆಲ್ಲ ಕ್ಯಾರೆ ಅಂತಿಲ್ಲ. ಹೀಗಾಗಿ ಹುಡುಗಿಯನ್ನ ಹುಡುಕಿ ಹುಡುಕಿ ಸಾಕಾಗಿ ಹೋದವರು ಸಾವಿನ ಮನೆ ಸೇರಿದ್ದಾರೆ.
ವಯಸ್ಸಾದ್ರೂ ಮದುವೆ ಆಗ್ತಿಲ್ಲ ಅಂತ ನೊಂದಿದ್ದ ಹುಡುಗ. ಮೊಳಗಿದ ಗುಂಡೇಟಿನ ಸದ್ದು ಹಾರಿ ಹೋಯ್ತು ಪ್ರಾಣ. ಮದುವೆ ಅಂದ್ರೆ ಏಳೇಳು ಜನ್ಮದ ಅನುಬಂಧ ಅಂತಾರೆ, ಎರಡು ಹೃದಯಗಳ ಸಮ್ಮಿಲನ ಅಂತಾನೂ ಕೊಂಡಾಡ್ತಾರೆ. ಆದ್ರೆ ಈಗೀಗ ಮದುವೆ ಅನ್ನೋದು ಪಕ್ಕಾ ಬಿಸ್ನೆಸ್ ಆಗೋಗಿದೆ. ಕೋಟಿ ಕೋಟಿ ಇದ್ದವರೇ ಆಗ್ಬೇಕು, ಸರ್ಕಾರಿ ಕೆಲಸವೇ ಇರ್ಬೇಕು, ಇಲ್ಲದಿದ್ರೆ ಹುಡುಗರ ಪಾಡು ದೇವರಿಗೆ ಪ್ರೀತಿ. ಅದೆಷ್ಟೋ ಹುಡುಗರು ಹೆಣ್ಣು ಹುಡುಕಿ ಹುಡುಕಿ ಸೋತೋಗಿದ್ದಾರೆ. ಅದೆಷ್ಟೋ ಹುಡುಗರು ಹೆಣ್ಣು ಹುಡುಕಿ ಹುಡುಕಿ ಸೋತೋಗಿದ್ದಾರೆ. ಮದುವೆ ಅನ್ನೋದನ್ನ ಮರೆತು ಒಂಟಿ ಜೀವನ ನಡೆಸ್ತಿದ್ದಾರೆ. ಈತನು ಕೂಡ ಇಂಥದ್ದೇ ನೋವು ಅನುಭವಿಸ್ತಾ ಇದ್ದ. ಮದುವೆ ಆಗಿಲ್ಲ ಅನ್ನೋ ಕೊರಗಲ್ಲಿದ್ದವ ಸಾವಿನ ಮನೆ ಸೇರಿದ್ದಾನೆ. ಮಡಿಕೇರಿ ತಾಲೂಕಿನ ಅಯ್ಯಂಗೇರಿ ಸಣ್ಣ ಪುಲಿಕೋಟು ಗ್ರಾಮದ ಸತೀಶ್ ಪಾಲಿಗೆ ಮದುವೆ ಅನ್ನೋದು ಮರೀಚಿಕೆಯಾಗಿತ್ತು. ಹತ್ತು ವರ್ಷದಿಂದ ಎಷ್ಟೇ ಹೆಣ್ಣು ಹುಡುಕಿದ್ರೂ ಎಲ್ಲೂ ಸೆಟ್ ಆಗ್ತಿರ್ಲಿಲ್ಲ. ಕೆಲವು ಕಡೆ ಹುಡುಗಿ ಸೆಟ್ ಆದ್ಮೇಲೂ ನಿಶ್ಚಯ ಮಾಡ್ಕೊಳ್ಳೋ ಹೊತ್ತಲ್ಲೇ ಮುರಿದು ಬಿದ್ದಿದ್ವು. ದುರಂತ ಅಂದ್ರೆ ಈತನ ಅಣ್ಣನಿಗೂ ಹೆಣ್ಣು ಸಿಗದೆ ಒಬ್ಬಂಟಿ ಜೀವನ ನಡೆಸ್ತಿದ್ದಾರಂತೆ. ಹೀಗಾಗಿ ತಮ್ಮನಿಗಾದ್ರೂ ಮದ್ವೆ ಮಾಡೋಣ ಅನ್ನೋ ನಿರ್ಧಾರಕ್ಕೆ ಬಂದಿದ್ರು. ಆದ್ರೆ ಮೇಲಿಂದ ಮೇಲೆ ರಿಜೆಕ್ಟ್ ಆಗ್ತಿದ್ದರಿಂದ ಸತೀಶ್ ತುಂಬಾನೇ ನೊಂದು ಹೋಗಿದ್ದ. ಇದೇ ನೋವಲ್ಲಿದ್ದವ ರಾತ್ರಿ ಗುಂಡು ಹಾರಿಸಿಕೊಂಡು ಪ್ರಾಣ ಬಿಟ್ಟಿದ್ದಾನೆ.
ಚೆನ್ನಾಗಿದ್ರು ಎಲ್ಲರೂ, ಅವ್ರು ಮೆಚ್ಚುತ್ತಾರೆ ಅವರು. ಅಂದರೆ ಒಳ್ಳೆ ಹುಡುಗ, ಒಳ್ಳೆ ಅಂದರೆ ಎಲ್ಲರೂ ಮಿಂಗಿಲ್ಲ ಎಲ್ಲ ಜೊತೆ ಆ ಥರ.
ಏನಕ್ಕೆ ಮದುವೆ ಆಗಿರಲಿಲ್ಲ ಈ ಹುಡುಗನು?
ಇವಾಗೆಲ್ಲ ನಾನು ನಮ್ಮ ಒಂದು ಇದರಲ್ಲಿ ಮದುವೆ ಆಯಿತು. ಅವರಿಗೆ ಇಬ್ಬರು ಹುಡುಗಿ ಸಿಕ್ಕಿಲ್ಲ, ಮತ್ತೆ ತಂದೆ ತೀರಿ ಹೋದರು. ಅಲ್ಲಿಂದ ವರ್ಷ ಕಳೀತು, ಹಾಗೆ ಹಾಗೆ ಡಿಲೇ ಆಯಿತು, ಹಾಗೆ ಹುಡುಗಿ ಸಿಕ್ಕಿಲ್ಲ ಹಾಗೆ.
ಬೆಳಗಾವಿಯಲ್ಲೂ ಮದುವೆಯಾಗದಿದ್ದಕ್ಕೆ ಪ್ರಾಣ ಬಿಟ್ಟ ಯುವಕ. ಹುಡುಗರ ಪರಿಸ್ಥಿತಿ ಎಲ್ಲಿಗೆ ಬಂತು ನೋಡಿ. ಬೆಳಗಾವಿ ತಾಲೂಕಿನ ಕೆಕೆ ಕೊಪ್ಪ ಗ್ರಾಮದ ಬಸವರಾಜ್ಗೆ ಎಷ್ಟೇ ಹುಡುಕಿದ್ರೂ ಹೆಣ್ಣು ಸಿಗ್ತಿರ್ಲಿಲ್ಲ. ಕಳೆದ ವರ್ಷ ಈತನ ಸಹೋದರನ ಮದುವೆಯಾಗಿತ್ತು. ಇನ್ನೊಂದು ತಿಂಗಳಲ್ಲಿ ಸಹೋದರಿಯ ಮದುವೆಯೂ ನಡೆಯಬೇಕಿತ್ತು. ಆದ್ರೆ ಈತನಿಗೆ ಮಾತ್ರ ಮೂರು ವರ್ಷದಿಂದ ಹುಡುಕಿದ್ರೂ ಎಲ್ಲೂ ಹೆಣ್ಣು ಸೆಟ್ ಆಗಿರ್ಲಿಲ್ಲ. ಹೀಗಾಗಿ ಮದುವೆ ಆಗ್ತಿಲ್ಲ ಅನ್ನೋ ನೋವಲ್ಲಿದ್ದವ ಸಾವಿನ ಮನೆ ಸೇರಿದ್ದಾನೆ. ಒಟ್ನಲ್ಲಿ ಮದುವೆ ಆಗ್ತಿಲ್ಲ ಅನ್ನೋ ನೋವಿಗೆ ಬಿದ್ದವರು ಜೀವವನ್ನೇ ಬಿಟ್ಟಿದ್ದಾರೆ. ಜೀವನ ಅಂದ್ರೆ ಬರೀ ಮದುವೆ ಆಗೋದಷ್ಟೇ ಅಲ್ಲ, ಹೆಣ್ಣು ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ ಪ್ರಾಣ ಕಳೆದುಕೊಳ್ತಾರೆ ಅಂದ್ರೆ ಏನ್ ಹೇಳ್ಬೇಕು ಹೇಳಿ. ಕೊಡಗಿನಿಂದ ಪ್ರೇಮ್ ಕುಮಾರ್ ಜೊತೆ ಚಂದ್ರಕಾಂತ್ ಸುಗಂಧಿ, News eighteen Belagavi.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.